ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ಎಲ್ಲ ದಿವಸಗಳಂತೆ ಈ ದಿನವೂ ಕೂಡ ದೇವರು ನಮ್ಮೊಟ್ಟಿಗೆ ಏನು ಮಾತನಾಡುತ್ತಾರೋ ಎಂದು ಕೇಳಲಿಕ್ಕೂ ಪ್ರಾರ್ಥಿಸಲಿಕ್ಕೂ ಬಂದಿದ್ದೀರಲ್ವ? ಕರ್ತನು ನಿಮ್ಮೊಟ್ಟಿಗೆ ಆದರಣೆಯನ್ನು ಉಂಟು ಮಾಡಲಿ, ಆಶೀರ್ವಾದವನ್ನು ಉಂಟು ಮಾಡಲಿ. ಪ್ರೀತಿಯ ದೇವಜನವೇ, ದೇವರು ನಮ್ಮ ಜೀವಿತಗಳನ್ನು ಕಟ್ಟುವವನು, ಬೆಳೆಸುವವನು, ಆಶೀರ್ವದಿಸುವವನು ಆಗಿದ್ದಾನೆ. ಆದರೆ ದುಷ್ಟನು ಒಡೆಯುವವನು, ಬೇರೆ ಮಾಡುವವನು, ಬೇರ್ಪಡಿಸುವವನು ಆಗಿರುತ್ತಾನೆ. ಯಾರಿಗೂ ಕೂಡ ಬೇರ್ಪಡುವುದು, ಬೇರೆಯಾಗುವುದು, ಒಂದು ಸಂಬಂಧಗಳು ಅಪಾರ್ಥವಾಗುವುದು ಯಾವುದೂ ಬೇಡ. ದೇವರಂತೆ ನಾವು ಒಂದಾಗಿರಬೇಕು, ಒಗ್ಗಟ್ಟಾಗಿರಬೇಕು, ಆಶೀರ್ವಾದ ಹೊಂದಬೇಕೆಂಬುದು ಮುಖ್ಯವಾದಂಥ ವಿಚಾರಗಳು. ಆದರೂ ಕೂಡ ದೇವರು ಅಂದರೆ ಯೇಸು ಸ್ವಾಮಿಯೇ ಹೇಳಿದ ಹಾಗೆ ದುಷ್ಟನು ಹಾಳು ಮಾಡುವುದಕ್ಕೂ ಅವನು ತೊಂದರೆ ಪಡಿಸುವುದಕ್ಕೂ ನಿಮ್ಮನ್ನು ಬಾಧಿಸುವುದಕ್ಕೂ ಬರುತ್ತಾನೆ ಹೊರತು ಒಳ್ಳೆಯದಕ್ಕಾಗಿ ಅಲ್ಲ. ಆದರೆ ಯೇಸು ಸ್ವಾಮಿ ಹೇಳ್ತಾರೆ, ನಾನಾದರೂ ಜೀವ ಇರಬೇಕೆಂತಲೂ ಅದು ಸಮೃದ್ಧಿಯಾಗಿರಬೇಕೆಂತಲೂ ಬಂದನು ಎಂದು ಏಸಪ್ಪ ಹೇಳ್ತಾ ಇದ್ದಾರೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯ ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂದನೆಯ ಅಧ್ಯಾಯ ಹತ್ತನೆಯ ವಚನ. ಸಹೋದರರೇ, ನಿಮ್ಮೆಲ್ಲರ ಮಾತು ಒಂದೇ ಆಗಿರಬೇಕು, ನಿಮ್ಮಲ್ಲಿ ಭೇದಗಳಿರಬಾರದು. ನೀವು ಒಂದೇ ಮನಸ್ಸು ಒಂದೇ ಅಭಿಪ್ರಾಯವೂ ಉಳ್ಳವರಾಗಿದ್ದು ಹೊಂದಿಕೆ ಇರಬೇಕು ಎಂಬುದಾಗಿ ನಾನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾ ಇದೆ. ಪ್ರಿಯ ದೇವಜನವೇ, ಲೋಕದ ಜನ ಹೇಳುತ್ತಾರೆ ಒಗ್ಗಟ್ಟಿನಲ್ಲಿ ಬಲವಿದೆ. ಒಂದು ಮನೆ ಅಭಿವೃದ್ಧಿ ಆದರೆ ಆ ಊರು ಅಭಿವೃದ್ಧಿ ಆಗ್ತದೆ, ಊರು ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಆಗ್ತದೆ. ಅಂದರೆ ಒಟ್ಟಿಗೆ ನಡೆಯುವಾಗ ಶಕ್ತಿ ಅಧಿಕವಾಗುತ್ತದೆ, ಒಂಟಿಯಾಗುವಾಗ ಶಕ್ತಿ ಕಡಿಮೆಯಾಗುತ್ತದೆ. ಇವತ್ತು ದೇವರ ವಾಕ್ಯವು ಇಲ್ಲಿ ಹೇಳುತ್ತಿರುವಂಥ ಮಾತುಗಳನ್ನು ಗಮನಿಸಿದಿರ? ಸಭೆಗಳಲ್ಲಿ ವಿಭೇದಗಳು, ಸಮಾಜದಲ್ಲಿ ವಿಭೇದಗಳು, ಕುಟುಂಬದಲ್ಲಿ ವಿಭೇದಗಳು, ತಂದೆ ತಾಯಿಗಳ ಮಧ್ಯದಲ್ಲಿ ವಿಭೇದಗಳು, ಗಂಡ ಹೆಂಡತಿಯರ ಮಧ್ಯದಲ್ಲಿ ವಿಭೇದಗಳು, ಹೆಂಡತಿಯ ಮನೆಯವರ ಕಡೆ ಗಂಡನ ಮನೆಯವರ ಕಡೆ ವಿಭೇದಗಳು, ಕೆಲಸ ಮಾಡುವ ಒಂದೇ ಕಾಪ್ ಫ್ಯಾಕ್ಟರಿಗೆ ಒಂದೇ ಕಂಪನಿಗೆ ಕೆಲಸ ಮಾಡುತ್ತಿದ್ದರೂ ಅದರಲ್ಲಿ ವಿಭೇದಗಳು, ಒಂದೇ ಪ್ರಾಡಕ್ಟ್ ತಯಾರು ಮಾಡುತ್ತಿದ್ದರೂ ಅದರಲ್ಲಿ ವಿಭೇದಗಳು. ಈ ಕಲಬೆರಿಕೆ, ಈ ವಿಭೇದ, ಈ ಬೇರ್ಪಡುವಿಕೆ, ಜಗಳ ಎಲ್ಲಿಂದ ಬಂತು ಎಂದು ನಾವು ನೋಡುವಾಗ ದುಷ್ಟನಾದವನು ಮಾಡಿದ ಕೆಲಸಗಳಾಗಿದೆ. ಇವತ್ತು ಯಾವ ಕುಟುಂಬ, ಗಂಡ ಹೆಂಡತಿ ಮಕ್ಕಳು, ಸಹೋದರ ಸಹೋದರಿಯರು, ಸಭೆಯು ಒಮ್ಮನಸ್ಸಿನಿಂದಿರುತ್ತದೋ ಅವರನ್ನು ಒಡೆಯಲಿಕ್ಕೂ ಬಿಡಿಸಲಿಕ್ಕೂ ಸಾಧ್ಯವಿಲ್ಲ. ಎಲ್ಲಿಯವರೆಗೂ ನಾವು ಒಗ್ಗಟ್ಟಿನಿಂದಿರುತ್ತೇವೋ ಅಲ್ಲಿಯವರೆಗೂ ದುಷ್ಟನಿಗೆ ಅವಕಾಶ ಇರುವುದಿಲ್ಲ. ನೀವು ಸಾಧಾರಣವಾಗಿ ಪ್ರಾಣಿ ಪಕ್ಷಿಗಳ ಮಧ್ಯದಲ್ಲಿ ನೋಡುತ್ತಿರುತ್ತೀರಿ. ಯಾವಾಗ ಒಂದು ಪಕ್ಷಿ ಇಲ್ಲ ಪ್ರಾಣಿ ಬೇರ್ಪಡುತ್ತದೋ ದುಷ್ಟನು ಅದಕ್ಕಾಗಿ ಕಾಯುತ್ತಿರುತ್ತಾನೆ. ಗುಂಪಿನಲ್ಲಿರುವಾಗ ಆ ಕ್ರೂರ ಮೃಗ, ಚಿರತೆ, ಹುಲಿ, ಸಿಂಹ ದಾಳಿ ಮಾಡುವುದಿಲ್ಲ. ಏಕೆಂದರೆ ಒಟ್ಟಿಗಿರುವಾಗ ಅವುಗಳಲ್ಲಿ ಶಕ್ತಿ ಇರುತ್ತದೆ, ಯಾರನ್ನು ಮುಟ್ಟಲಿಕ್ಕಾಗುವುದಿಲ್ಲ. ಆದರೆ ಯಾರು ಪಕ್ಕಕ್ಕೆ ಹೋಗುತ್ತಾರೋ, ಯಾರು ದೂರಕ್ಕೆ ಹೋಗುತ್ತಾರೋ, ಯಾರು ಒಂಟಿಯಾಗಿ ಸಿಕ್ಕಾಕೊಳ್ಳುತ್ತಾರೋ, ಯಾರು ಬಲಹೀನವಾಗಿ ಕಾಣಿಸಿಕೊಳ್ಳುತ್ತಾರೋ ಅದಕ್ಕಾಗಿ ದುಷ್ಟನು ಕಾಯುತ್ತಿರುತ್ತಾನೆ. ಆದುದರಿಂದಲೇ ಪಕ್ಕಕ್ಕೆ ಹೋಗುವುದು, ದೂರ ಹೋಗುವುದು ಕುಟುಂಬದಿಂದಾಗಲಿ ಸಭೆಯಿಂದಾಗಲಿ ನಂಬಿಕೆಯಿಂದಾಗಲಿ ಹೋಗುವುದು ಒಳ್ಳೆಯದಲ್ಲ. ಯಾಕೆಂದರೆ ಅವನನ್ನು ಹಿಡಿಯಲಿಕ್ಕಾಗಿ ದುಷ್ಟನಾದ ಸೈತಾನನು ಕಾಯುತ್ತಿರುತ್ತಾನೆ. ದೇವರ ವಾಕ್ಯವೇ ಹೇಳುತ್ತದೆ, ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಅತ್ತಿತ್ತ ತಿರುಗುತ್ತಾ ಯಾರನ್ನು ನುಂಗಲಿ ಎಂದು ಕಾಯುತ್ತಿರುತ್ತಾನೆ. ಒಂದು ವೇಳೆ ಅವನ ಕೈಗೆ ಸಿಕ್ಕಿ ಹಾಕಿಕೊಂಡರೆ ನಮ್ಮ ಕತೆ ಮುಗಿಸಿಬಿಡುತ್ತಾನೆ. ಅದಕ್ಕೆ ನಾವು ದೇವರ ಕೈ ಕೆಳಗೂ, ದೇವರ ಪ್ರಸನ್ನತೆಯಲ್ಲಿಯೂ ಅನ್ಯೋನ್ಯತೆಯಲ್ಲಿಯೂ ಪ್ರೀತಿಯಲ್ಲಿಯೂ ಒಬ್ಬರನ್ನೊಬ್ಬರು ಉತ್ತೇಜಿಸಿಕೊಳ್ಳುವುದರಲ್ಲಿ ಇರಬೇಕೆಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ಇಲ್ಲಿ ಮೊದಲನೇದಾಗಿ ಪೌಲನು ಕೊರಿಂಥ ಸಭೆಯವರಿಗೆ ಬರೆಯುತ್ತಾ, ಸಹೋದರರೇ ಇಲ್ಲವೇ ಸಹೋದರಿಯರೇ ಎಂಬ ಉದ್ದೇಶದಿಂದ ನಿಮ್ಮೆಲ್ಲರ ಮಾತು ಒಂದೇ ಆಗಿರಬೇಕು. ಹೌದು, ಕುಟುಂಬದಲ್ಲಿ ನಮ್ಮ ಮಾತುಗಳು ಒಂದೇ ಆಗಿರಬೇಕು. ಗಂಡನೊಂದು ಮಾತಾಡುವುದು, ಹೆಂಡತಿ ಒಂದು ಮಾತನಾಡುವುದು, ಇವರಿಬ್ಬರು ಬೇರೆ ಬೇರೆಯಾಗಿ ಮಾತನಾಡಿ ಮಕ್ಕಳು ಮೂರನೆಯದು ಮಾತನಾಡುವುದು, ಇದು ಅವಶ್ಯಕತೆ ಇಲ್ಲದೆ ಇರುವಂಥದ್ದು. ಯಾಕೆಂದರೆ ಬೈಬಲ್ ಹೇಳುತ್ತದೆ, ಹೌದಾದರೆ ಹೌದು, ಇಲ್ಲವಾದರೆ ಇಲ್ಲ. ಒಂದು ಕುಟುಂಬದಲ್ಲಿ ಏನಾದರೂ ಕೃತ್ಯಗಳು ನೀವು ಮಾಡಿದರೆ ನಿಮ್ಮ ಮಕ್ಕಳನ್ನು ಕೇಳಲಿ, ಹೆಂಡತಿಯನ್ನು ಕೇಳಲಿ, ಗಂಡನನ್ನು ಕೇಳಲಿ, ಇರುವುದು ಇದ್ದ ಹಾಗೆ ಸತ್ಯವನ್ನು ಹೇಳುತ್ತೀರಿ. ಒಂದು ವೇಳೆ ಸುಳ್ಳನ್ನು ಹೇಳಿದ್ದರೆ ಒಬ್ಬೊಬ್ಬರು ಒಂದೊಂದು ಹೇಳಲಿಕ್ಕೆ ಪ್ರಾರಂಭಿಸುತ್ತಾರೆ. ಇವತ್ತು ದೇವರ ವಾಕ್ಯ ನಮಗೆ ಏನು ಹೇಳಿಕೊಡುತ್ತದೆ? ದೇವರು ಹೇಳಿಕೊಡುವುದು ನಿಮ್ಮೆಲ್ಲರ ಮಾತು ಒಂದೇ ಆಗಿರಬೇಕು. ಯಾವ ಕುಟುಂಬದಲ್ಲಿ ಒಂದೇ ಮಾತಿನ ಮೇಲೆ ತೀರ್ಮಾನಗಳನ್ನು ತೆಗೆದುಕೊಳ್ಳುತ್ತಾರೋ ಆ ಕುಟುಂಬವು ಆಶೀರ್ವದಿಸಲ್ಪಡುತ್ತದೆ. ಒಬ್ಬರು ಹೇಳುತ್ತಾರೆ ಹೌದು, ಇನ್ನೊಬ್ಬರು ಹೇಳುತ್ತಾರೆ ಇಲ್ಲ, ತಗೊಳ್ಳೋಣ ಅಂತಾರೆ, ಬೇಡ ಅಂತಾರೆ, ಒಬ್ಬರು ಮಾಡೋಣ ಅಂತಾರೆ, ಮಾಡಬಾರ್ದು ಅಂತಾರೆ. ಇವ್ರಿಗಿಷ್ಟ ಆಗಿದ್ದು ಅವ್ರಿಗಿಷ್ಟ ಆಗಲ್ಲ, ಅವ್ರಿಗಿಷ್ಟ ಆಗಿದ್ದು ಇವ್ರಿಗಿಷ್ಟ ಆಗಲ್ಲ.
ಈ ರೀತಿಯಾಗಿದ್ದರೆ ಅದೇನು ಹೇಳುತ್ತಾರಲ್ಲ ಗಾದೆ ಮಾತು, ಎತ್ತು ಏರಿಗೆ ಎಳೆದರೆ ಕೋಣ ನೀರಿಗೆ ಎಳೆಯಿತು ಅನ್ನೋ ರೀತಿಯಲ್ಲಿ ಒಬ್ಬರು ಆ ಕಡೆ ಒಬ್ಬರು ಈ ಕಡೆ ಎಳೆಯುವುದರಿಂದ ಕುಟುಂಬದ ಆಶೀರ್ವಾದ ಇರುವುದಿಲ್ಲ. ಯಾಕೆಂದರೆ ಅವರ ಮಾತು ಒಂದೇ ಆಗಿರುವುದಿಲ್ಲ. ಇದನ್ನು ಗ್ರಹಿಸಿಕೊಂಡ ಅಕ್ಕಪಕ್ಕದವರು, ನಿಮ್ಮ ಶತ್ರುಗಳು ಚೆನ್ನಾಗಿ ಅವರಿಗೆ ಗೊತ್ತಿರುತ್ತದೆ ಯಾರತ್ರ ಹೇಳಬೇಕು, ಯಾರತ್ರ ಮಾತಾಡಬೇಕು, ಯಾರತ್ರ ಪ್ರಯೋಜನ ಪಡ್ಕೊಳ್ಬೇಕು ಅಂತ ಚೆನ್ನಾಗಿ ಗೊತ್ತಿರುತ್ತದೆ. ಯಾಕೆಂದರೆ ಒಬ್ಬರ ಮಾತು ಒಬ್ಬರು ಕೇಳೋದಿಲ್ಲ ಅಂತ ಗೊತ್ತಾಗುತ್ತದೆ. ಇವತ್ತು ದೇವಜನವೇ, ನಿಮ್ಮ ಕುಟುಂಬಗಳಲ್ಲಿ ಈ ಪರಿಸ್ಥಿತಿ ಇದೆಯಾ? ಹೆಂಡತಿ ಹೇಳಿಕೊಡುವಂಥ ಒಂದು ಒಳ್ಳೆಯ ಮಾತುಗಳು, ಕುಟುಂಬಕ್ಕೆ ಆಶೀರ್ವಾದಕರವಾದ ಸಲಹೆಗಳು, ಗಂಡನ ಹೇಳುವ ಮಾತಿಗೆ ಮರ್ಯಾದೆ ಇದೆಯಾ? ಕುಟುಂಬದಲ್ಲಿ ಒಂದು ಶಿಸ್ತು ಎಂಬುದು, ಕುಟುಂಬದಲ್ಲಿ ಒಂದು ಕ್ರಮ ಎಂಬುದು ಇರಲೇಬೇಕು. ಮೊದಲ ಸ್ಥಾನದಲ್ಲಿ ದೇವರಿರಬೇಕು. ಎರಡನೆಯ ಸ್ಥಾನದಲ್ಲಿ ತೀರ್ಮಾನಗಳನ್ನು ತೆಗೆದುಕೊಳ್ಳುವ ಯಜಮಾನ ಇರಬೇಕು. ಮೂರನೆಯ ಸ್ಥಾನದಲ್ಲಿ ಅದಕ್ಕೆ ಸಪೋರ್ಟ್ ಮಾಡುವಂಥ ಎಲ್ಲ ಮಿಕ್ಕಿದ ವ್ಯಕ್ತಿಗಳು ಇರಬೇಕು. ಆದರೆ ಈ ಕ್ರಮ ತಪ್ಪಿದಾಗ ಕುಟುಂಬವು ದಾರಿ ತಪ್ಪುತ್ತದೆ. ಅಂಥ ಸಂದರ್ಭದಲ್ಲಿ ಕುಟುಂಬದ ಮೇಲೆ ದುಷ್ಟನ ಕಣ್ಣು ಬೀಳುತ್ತದೆ. ಇವತ್ತು ನಿಮ್ಮ ನನ್ನ ಮಾತುಗಳು ಕುಟುಂಬದಲ್ಲಿ ಒಂದೇ ಆಗಿರಬೇಕು. ಹೌದು, ದೇವರು ಹೇಳಿಕೊಡುವಂಥ ಮಾತು ಸುಳ್ಳಿಗೂ ಮೋಸಕ್ಕೂ ಕ್ರಮವಿಲ್ಲದ ಮಾತುಗಳಿಗೂ ಚಾಡಿ ಮಾತುಗಳಿಗೂ ನಮ್ಮ ಕುಟುಂಬದಲ್ಲಿ ಅವಕಾಶ ಕೊಡಬಾರದು. ಅದನ್ನೇ ಪೌಲನು ಹೇಳುತ್ತಾ, ನಿಮ್ಮಲ್ಲಿ ಭೇದಗಳಿರಬಾರದು. ಕುಟುಂಬಗಳಲ್ಲಿ ಭೇದಗಳು, ಸಭೆಯಲ್ಲಿ ಸಮಾಜದಲ್ಲಿ ಭೇದಗಳು, ಸೈತಾನನಿಗೆ ಅದು ಸಹಾಯಕವಾಗ್ತದೆ, ಅದು ಸಾಕು ಅವನಿಗೆ. ಆದರೆ ನಾವು ಒಮ್ಮನಸ್ಸಿನಿಂದ ಒಟ್ಟಾಗಿ ಇರುವುದು ಬೇಕು ದೇವಜನವೇ. ತಗ್ಗಿಸಿಕೊಳ್ಳುವಾಗಲೇ ಇನ್ನೊಬ್ಬರಿಗೆ ನಾವು ಮರ್ಯಾದೆ ಕೊಡಲಿಕ್ಕೆ ಸಾಧ್ಯ. ಕುಟುಂಬದಲ್ಲಿ ಗಂಡ ಹೆಂಡತಿ ಮಕ್ಕಳು, ನೀನ್ಯಾರು ನಾನೇನು, ನೀನೆಷ್ಟು ನಾನೆಷ್ಟು, ನೀನು ಹೇಳಿದ್ದು ನಾನು ಯಾಕೆ ಕೇಳಬೇಕು, ನಾನು ಹೇಳಿದ್ದು ನೀನು ಯಾಕೆ ಕೇಳಬೇಕು ಎಂಬುವ ಆಲೋಚನೆಗಳು ಬಂದರೆ, ಭೇದಗಳು ಬಂದರೆ ಸೈತಾನನಿಗೆ ಸುಲಭ ನಿಮ್ಮ ಕುಟುಂಬವನ್ನು ಒಡೆಯುವುದು, ನಿಮ್ಮ ನಂಬಿಕೆಯನ್ನು ಬೀಳಿಸುವುದು ತುಂಬ ಸುಲಭ. ಆದುದರಿಂದ ಅವರು ತಗ್ತಾ ಇಲ್ವಾ, ಅವರು ಒಪ್ಕೊಳ್ತಾ ಇಲ್ವಾ, ನೀವು ತಗ್ಗಬೇಕು, ನೀವು ಸಹಿಸಿಕೊಳ್ಳಬೇಕು, ನೀವು ಕ್ಷಮಿಸಬೇಕು. ಕಾರಣ ನಿಮ್ಮ ಕುಟುಂಬ ನಿಲ್ಲುವುದಕ್ಕಾಗಿ, ಕಾರಣ ನಿಮ್ಮ ನಂಬಿಕೆ ಸ್ಥಿರವಾಗಿರುವುದಕ್ಕಾಗಿ, ಕಾರಣ ದೇವರ ನಾಮ ನಿಮ್ಮ ಕುಟುಂಬದಲ್ಲಿ ಘನವಾಗುವುದಕ್ಕಾಗಿ. ಅವರು ನಿಮ್ಮನ್ನು ಬೈದರು, ಹೀಯಾಳಿಸಿದರು, ಕಡಿಮೆ ಮಾಡಿದರು, ಪರವಾಗಿಲ್ಲ ಅಂತ ಹೇಳಿದರೆ ನೀವು ನಿಮ್ಮ ಸಭೆಯನ್ನು ಕಟ್ಟುತ್ತೀರಿ, ನಿಮ್ಮ ಕುಟುಂಬವನ್ನು ಕಟ್ಟುತ್ತೀರಿ. ಇಲ್ಲ, ನಾನ್ಯಾಕೆ ಅವ್ರ ಮಾತು ಕೇಳಬೇಕು, ನಾನೇನು ಅವರಿಗಿಂತ ಕಡಿಮೆನಾ, ನನ್ನ ಮಾತಿಗೆ ಯಾಕೆ ಮರ್ಯಾದೆ ಇಲ್ಲ ಎಂಬುದಾಗಿ ನಿಂತುಕೊಂಡ್ರೆ ಖಂಡಿತವಾಗಿ ದುಷ್ಟನು ಅವಕಾಶಕ್ಕಾಗಿ ಕಾಯುತ್ತಿರುತ್ತಾನೆ. ಆ ಅವಕಾಶದಲ್ಲಿ ನಿಮ್ಮ ಕುಟುಂಬ ಬಲಿಯಾಗುತ್ತದೆ, ನಿಮ್ಮ ನಂಬಿಕೆ ಬಲಿಯಾಗುತ್ತದೆ, ನಿಮ್ಮ ದೇವರ ನಾಮ ನಮ್ ಘನತೆ ಬಲಿಯಾಗುತ್ತದೆ, ಸೈತಾನನಿಗೆ ಅವಕಾಶ ಸಿಗುತ್ತದೆ. ಅದಕ್ಕೆ ಪೌಲನು ಬರೆಯುತ್ತಾ, ನೀವು ಒಂದೇ ಮನಸ್ಸು ಒಂದೇ ಅಭಿಪ್ರಾಯವು ಉಳ್ಳವರಾಗಿರಬೇಕು ಎಂದು ಹೇಳುತ್ತಾ ಇದೆ. ಒಂದೇ ಮನಸ್ಸು, ಯಾಕೆಂದರೆ ಬೈಬಲ್ ಹೇಳುತ್ತದೆ, ನೀವು ಏಕಮನಸ್ಸಿನಿಂದ ಪ್ರಾರ್ಥಿಸಬೇಕು. ನೀವು ಯಾರು ಕುಟುಂಬ ಒಗ್ಗಟ್ಟಿನಿಂದ ಏಕಮನಸ್ಸಿನಿಂದ ಪ್ರಾರ್ಥಿಸುತ್ತೀರೋ ಆಗ ನಿಮಗೆ ಜಯವುಂಟು, ಆ ಪ್ರಾರ್ಥನೆಯಲ್ಲಿ ಬಲವುಂಟು. ಏಕ ಮನಸ್ಸಿಲ್ಲದೆ, ಒಂದೇ ಅಭಿಪ್ರಾಯವಿಲ್ಲದೆ ಒಬ್ಬರು ದೇವರ ಹತ್ರ, ದೇವರೇ ನಮ್ಮ ಸಾಲಬಾಧೆಯೆಲ್ಲ ತೀರಬೇಕಪ್ಪ ಎಂದು ಪ್ರಾರ್ಥಿಸುವಾಗ ಉಳಿದವರೆಲ್ಲ ಹೌದು ದೇವರೇ ಎನ್ನಬೇಕು. ಆದರೆ ಇನ್ನೊಬ್ಬರು ಅದೇ ಕುಟುಂಬದಲ್ಲಿ, ನಾನೇನಾ ಸಾಲ ಮಾಡಿಲ್ಲ, ನನಗೂ ಇದಕ್ಕೂ ಸಂಬಂಧ ಇಲ್ಲ ದೇವರೇ, ಅದು ಆಗಲಿ ಆಗದೆ ಹೋಗಲಿ, ನನಗೆ ಯಾಕೆ ಬೇಕು ಅಂತ ಅಂದುಕೊಂಡ್ರು ಅಂತ ತಿಳ್ಕೊಳ್ಳಿ. ಏಕ ಮನಸ್ಸಿನ ಪ್ರಾರ್ಥನೆ ಅದು ಆಗುವುದಿಲ್ಲ. ಇವತ್ತು ದೇವಜನವೇ, ಕುಟುಂಬ ಅಂತ ಹೇಳಿದ ಮೇಲೆ ಒಬ್ಬರ ಬಲಹೀನತೆ, ಒಬ್ಬರು ಮಾಡಿದ ಕೃತ್ಯಗಳು ನಾವು ಒತ್ತುಕೊಳ್ಳಲೇಬೇಕಾಗ್ತದೆ. ಆಶೀರ್ವಾದಗಳಲ್ಲಿ ಪಾಲು ಹೊಂದಿದ ಹಾಗೆ ಕಷ್ಟಗಳಲ್ಲಿಯೂ ಶಾಪಗಳಲ್ಲಿಯೂ ಪಾಲು ಹೊಂದಿ ನಮ್ಮ ಕುಟುಂಬಗಳನ್ನು ಮೇಲೆತ್ತಿಕೊಳ್ಳುವುದು, ಬಿಡಿಸುವುದು ನಮ್ಮ ಜವಾಬ್ದಾರಿಯಾಗಿದೆ. ಆದುದರಿಂದ ಯಾವ ಕುಟುಂಬ ಒಂದೇ ಮನಸ್ಸು, ಒಂದೇ ಅಭಿಪ್ರಾಯವಿರುತ್ತದೋ ಆ ಕುಟುಂಬವು ಆಶೀರ್ವದಿಸಲ್ಪಡುತ್ತದೆ. ನೋಡಿ, ಎಷ್ಟೊಂದು ಆಶೀರ್ವಾದದ ಮಾತುಗಳು ಒಂದು ವಾಕ್ಯದಲ್ಲಿ ಇದ್ದಾವೆ. ನಮ್ಮ ಕುಟುಂಬ ಒಂದೇ ಮಾತಾಗಿರಬೇಕು, ಭೇದಗಳಿರಬಾರದು, ಒಂದೇ ಮನಸ್ಸು, ಒಂದೇ ಅಭಿಪ್ರಾಯವುಳ್ಳವರಾಗಿರಬೇಕು, ಹೊಂದಿಕೆಯಿಂದಿರಬೇಕು ಎಂದು ಹೇಳುತ್ತದೆ. ಹೊಂದಾಣಿಕೆ ಇಲ್ಲದೆ ಹೋದರೆ ಆ ಕುಟುಂಬವು ಬಿರುಕು ಬೀಡುತ್ತದೆ. ಆಲೋಚನೆ ಮಾಡಿ, ಒಂದು ಮನೆಯ ಪಿಲ್ಲರ್ ಒಂದು ವೇಳೆ ಸ್ತಂಭ ಚಿಕ್ಕದು ಇನ್ನೊಂದು ದೊಡ್ಡದಿದ್ದರೆ ಭಾರ ಒಂದರ ಮೇಲೆ ಬೀಳುತ್ತದೆ. ಎರಡು ಸಮ ಸಮಾನವಾಗಿರುವಾಗ ಎರಡರ ಮೇಲೆ ಭಾರ ಬೀಳುತ್ತದೆ. ಕುಟುಂಬಗಳಲ್ಲಿ ಹೀಗೆ ಆಗ್ತಾ ಇರುವುದು. ಸರಿಸಮಾನವಾದ ಜವಾಬ್ದಾರಿ, ಸರಿಸಮಾನವಾದಂಥ ಕೆಲಸ ನಾವು ಒತ್ತುಕೊಳ್ಳುವಾಗ ಭಾರ ಅನಿಸುವುದಿಲ್ಲ, ತೂಕ ಅನಿಸುವುದಿಲ್ಲ. ಯಾವಾಗ ಹೊಂದಾಣಿಕೆಯ ಕೊರತೆ ಆಗುತ್ತದೋ ಆಗ ಕಷ್ಟ ಅನಿಸ್ತದೆ. ಯಾವಾಗಲೂ ಗಂಡನೇ ದುಡಿತಾ ಇರಬೇಕು, ಯಾವಾಗಲೂ ಹೆಂಡತಿನೇ ದುಡಿತಾ ಇರಬೇಕು, ಯಾವಾಗಲೂ ಮಕ್ಕಳೇ ದುಡಿತಾ ಇರಬೇಕು, ಈ ರೀತಿಯ ಅಭಿಪ್ರಾಯ ಇರಬಾರದು. ತಂದೆ ತಾಯಿ ಮಕ್ಕಳು ಸರಿಸಮಾನವಾಗಿ ಭಾರವನ್ನು ಒತ್ತುಕೊಳ್ಳುವಾಗ ಖಂಡಿತವಾಗಿ ಅದು ದೊಡ್ಡ ಭಾರ ಅನಿಸುವುದಿಲ್ಲ. ಸಭೆಯಾಗಿರಲಿ, ಸೇವೆಯಾಗಿರಲಿ, ಒಂದು ಆಫೀಸ್ ಆಗಿರಲಿ, ಒಂದು ಸರ್ಕಾರವಾಗಿರಲಿ, ಸಮಾನವಾದಂಥ ಭಾರವನ್ನು ಹೊತ್ತುಕೊಳ್ಳುವಾಗ ಅದು ಸರಿಯಾಗ್ತದೆ. ಇಲ್ಲ ಅಂದರೆ ರಾತ್ರಿ ಹಗಲು ಒಬ್ಬರೇ ದುಡಿಯಬೇಕು, ಒಬ್ಬರೇ ಕಷ್ಟಪಡಬೇಕು, ಒಬ್ಬರೇ ವೇದನೆಯನ್ನು ಅನುಭವಿಸಬೇಕಾಗುತ್ತದೆ. ನಮ್ಮಲ್ಲಿ ಹೊಂದಾಣಿಕೆ ಇರಬೇಕು ಎಂಬುದಾಗಿ ಇಲ್ಲಿ ಪೌಲನು ಹೇಗೆ ಕೇಳಿಕೊಳ್ಳುತ್ತಿದ್ದಾನೆ? ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾ ಇದ್ದಾನೆ. ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ ಎಂಬುದರ ಅರ್ಥ ಎಷ್ಟು ಸೀರಿಯಸ್ ಆಗಿರೋದು, ಎಷ್ಟು ಅಲ್ಲಿ ತೊಂದರೆಯಾಗಿದೆ ಎಂಬುದು ನಮಗೆ ಅರ್ಥವಾಗುತ್ತದೆ. ಇವತ್ತು ನಿಮ್ಮ ಕುಟುಂಬದ ಪರಿಸ್ಥಿತಿಗಳು ಇದೇ ರೀತಿಯಾಗಿದೆಯಾ?
ನಿಮ್ಮ ಪರಿಸ್ಥಿತಿಗಳು ಭೇದಗಳಾಗಿವೆಯಾ? ನಿಮ್ಮ ಕುಟುಂಬ ಬೇರ್ಪಟ್ಟಿವೆಯಾ? ಸಂಬಂಧಗಳು ಬಿರುಕುಗಳು ಬಿಟ್ಟಿವೆಯಾ? ಖಂಡಿತ. ಇವತ್ತು ಯೇಸುಸ್ವಾಮಿ ಉದ್ದೇಶಿಸಿರುವ ಮಾತು, ಯೇಸುಸ್ವಾಮಿ ಕೇಳಿಕೊಳ್ಳೋದು ಏನು? ಯೋಹಾನನು ಬರೆದ ಸುವಾರ್ತೆ ಅದರ ಹದಿನೇಳನೆಯ ಅಧ್ಯಾಯ ಅದರ ಇಪ್ಪತ್ತು ಇಪ್ಪತ್ತೊಂದನೇ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಆದರೆ ಇವರಿಗೋಸ್ಕರ ಮಾತ್ರವಲ್ಲದೆ ಇವರ ವಾಕ್ಯದಿಂದ ನನ್ನನ್ನು ನಂಬುವವರಿಗೋಸ್ಕರ ಸಹ ಕೇಳಿಕೊಳ್ಳುತ್ತೇನೆ, ನೀನು ನನ್ನನ್ನು ಕಳುಹಿಸಿಕೊಟ್ಟಿದ್ದಿ ಎಂದು ಲೋಕವು ನಂಬುವುದಕ್ಕಾಗಿ ಅವರೆಲ್ಲರೂ ಒಂದಾಗಿರಬೇಕೆಂತಲೂ, ತಂದೆಯೇ, ನೀನು ನನ್ನಲ್ಲಿಯೂ ನಾನು ನಿನ್ನಲ್ಲಿಯೂ ಇರುವ ಪ್ರಕಾರ ಅವರು ನಮ್ಮಲ್ಲಿ ಇರಬೇಕೆಂದು ಕೇಳಿಕೊಳ್ಳುತ್ತೇನೆ. ನೋಡಿ, ಯೇಸಪ್ಪ ಕೇಳಿಕೊಳ್ಳುತ್ತೇನೆ ಅಂತ ಹೇಳಿ ಎರಡು ಸಾರಿ ಇಲ್ಲಿ ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಪೌಲನು ಹೇಗೆ ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ ಎಂದು ಕೇಳುತ್ತಿದ್ದ ಹೇಳುತ್ತಿದ್ದಾನೋ, ಯೇಸಪ್ಪನು ಕೂಡ ಇವರಿಗೋಸ್ಕರ ಬೇಡಿಕೊಳ್ಳುತ್ತೇನೆ, ಕೇಳಿಕೊಳ್ಳುತ್ತೇನೆ ಎಂದು ಹೇಳುತ್ತಾ ಇದ್ದಾರೆ. ನೋಡಿ, ಏಸಪ್ಪಕ್ಕೋಸ್ಕರ ಕೇಳಿಕೊಳ್ಳುತ್ತಿದ್ದಾನೆ. ಅಲ್ಲಿ ಹೇಳಿಕೊಳ್ಳು ಹೇಳುತ್ತಿದ್ದಾರೆ, ನೀನು ನನ್ನನ್ನು ಕಳುಹಿಸಿಕೊಟ್ಟಿದ್ದಿ ಎಂದು ಲೋಕವು ನಂಬುವುದಕ್ಕಾಗಿ. ಇವತ್ತು ಅನೇಕರು ಕ್ರೈಸ್ತರು, ಸಭೆಗಳು ತಮ್ಮಲ್ಲಿಯೇ ವಿಭೇದಗಳನ್ನು ಮಾಡಿಕೊಂಡು ಅವರ ಸಭೆ ಹಾಗೆ, ಇವರ ಸಭೆ ಹೀಗೆ ಎಂದು ಹೇಳಿ ಕ್ರಿಸ್ತನ ನಾಮ ದೂಷಣೆಯಾಗುವಂತೆ ಮಾಡಿಕೊಳ್ಳುತ್ತಿದ್ದಾರೆ. ವಿಶ್ವಾಸಿಗಳ ಮಧ್ಯದಲ್ಲಿರುವಂಥ ಬಿರುಕುಗಳು, ಸಭೆಗಳ ಮಧ್ಯದಲ್ಲಿರುವಂಥ ಅಪಾರ್ಥಗಳು, ಮನುಷ್ಯ ಮನುಷ್ಯರವಿರುವಂಥ ವೈಮನಸ್ಸುಗಳಿಂದ ನಿಮಿತ್ತವಾಗಿ ತಂದೆ ದೇವರ ನಾಮವನ್ನು ದೂಷಣೆ ಪಡಿಸ್ತಾ ಇದ್ದಾರೆ. ಯೇಸುವಿನ ಹೃದಯವನ್ನು ದುಃಖಪಡಿಸ್ತಾ ಇದ್ದೇವೆ. ನಿಜವಾಗಿಯೂ ಯೇಸುವಿನ ಮನಸ್ಸನ್ನು ನಾವು ದುಃಖಪಡಿಸ್ತಾ ಇದ್ದೇವೆ. ನಮ್ಮ ಕುಟುಂಬದಲ್ಲಾಗಲಿ, ಸಭೆಯಲ್ಲಾಗಲಿ, ಸೇವೆಗಳ ಮಧ್ಯದಲ್ಲಾಗಲಿ ಒಂದು ವೇಳೆ ನಾವು ಬೇರ್ಪಡುವಾಗ ಕರ್ತನ ಆತ್ಮವು ದುಃಖಿಸುತ್ತದೆ, ದೇವರಾತ್ಮವು ದುಃಖಿಸುತ್ತದೆ. ಯಾಕೆ? ಯೇಸಪ್ಪನ ವಾಕ್ಯ ಹೇಳುತ್ತದೆ, ಅಪ್ಪ ನೀನು ನನ್ನನ್ನು ಕಳುಹಿಸಿಕೊಟ್ಟಿದ್ದಿ ಎಂದು ಲೋಕವು ನಂಬುವುದಕ್ಕಾಗಿ ಅವರೆಲ್ಲರೂ ಒಂದಾಗಿರಬೇಕೆಂತಲೂ, ಇವರೆಲ್ಲ ಒಂದಾಗಿದ್ದರೆ ನನ್ನನ್ನು ನೀನು ಕಳುಹಿಸಿಕೊಟ್ಟಿದ್ದಿ ಎನ್ನುವುದು ರುಜುವಾಗ್ತದೆ. ಇವರೇ ಒಡೆದಾಡ್ತಾ ಇದ್ದರೆ, ಇವರೇ ಬೇರ್ಪಟ್ಟರೆ, ಬಿರುಕುಗಳಿದ್ರೆ ಸುವಾರ್ತೆ ಹೇಗೆ ಸಾರುತ್ತದೆ? ಸತ್ಯವು ಹೇಗೆ ತಿಳಿಯುತ್ತದೆ? ಸೃಷ್ಟಿಕರ್ತನ ಯಾರೆಂದು ಹೇಗೆ ಗೊತ್ತಾಗ್ತದೆ? ಇಲ್ಲಿ ಹೇಳುತ್ತದೆ, ತಂದೆಯೇ ನೀನು ನನ್ನಲ್ಲಿಯೂ, ನೋಡಿ ಎಂಥ ವಾಕ್ಯಗಳನ್ನು ಹೇಳ್ತಾ ಇದೆ, ನಾನು ನಿನ್ನಲ್ಲಿಯೂ ಇರುವ ಪ್ರಕಾರ ಅವರು ಇರ ನಮ್ಮಲ್ಲಿ ಇರಬೇಕೆಂತಲೂ ಕೇಳಿಕೊಳ್ಳುತ್ತೇನೆ. ಹೊಂದಾಣಿಕೆ ಬಹಳ ಮುಖ್ಯ.
ದೇವರ ಮನಸ್ಸನ್ನು ನಾವು ದುಃಖಪಡಿಸಬಾರದು. ಕರ್ತನ ನಾಮವನ್ನು ದೂಷಣೆಗೊಳಪಡಿಸಬಾರದು. ಹೌದು, ನಾವು ತಪ್ಪಾಗಿ ನಡ್ಕೊಳ್ಳುವಾಗ ದೇವರ ನಾಮವು ದೂಷಣೆಗೊಳಪಡುತ್ತದೆ. ಇವತ್ತು ಯಾವುದೇ ಡಿನಾಮಿನೇಷನ್ ಇರಲಿ, ಯಾವುದೇ ವಿಶ್ವಾಸ ಇರಲಿ, ನಾವೆಲ್ಲರೂ ಸಹೋದರರು, ನಾವು ಏಸಪ್ಪನ ಮಕ್ಕಳು ಎಂಬ ಅಭಿಪ್ರಾಯ ಇರಬೇಕು. ಹೌದು, ಮನುಷ್ಯರಲ್ಲಿ ಬಲಹೀನತೆ ಉಂಟು, ಸ್ವಾರ್ಥ ಉಂಟು, ಕೆಟ್ಟತನ ಉಂಟು. ಅದನ್ನು ಎತ್ತಿ ತೋರಿಸಿ ನಮ್ಮಲ್ಲಿಯೇ ನಾವು ಜಗಳ ಮಾಡಿಕೊಳ್ಳುವುದಕ್ಕಿಂತ ಕರ್ತನ ನಾಮ ಮಹಿಮೆಯಾಗಬೇಕು. ಅದಕ್ಕಾಗಿ ಅವರ ಬಲಹೀನತೆ ಹಾಗೇ ಇರಲಿ, ಆದರೆ ಕರ್ತನ ಮಕ್ಕಳು ನಾವೆಲ್ಲರೂ ಎಂಬ ಮನೋಭಾವ ನಮ್ಮಲ್ಲಿ ಇರಬೇಕು. ಯಾಕೆ ಪೌಲನು ಈ ರೀತಿಯಾಗಿ ಕೊರಿಂಥದವರಿಗೆ ಹೇಳುತ್ತಿದ್ದಾನೆ? ಮೊದಲ ಕೊರಿಂಥ ಒಂದನೇ ಅಧ್ಯಾಯ ಅದರ ಹನ್ನೊಂದನೇ ವಚನದಲ್ಲಿ ನೋಡುತ್ತೇವೆ. ಯಾಕೆಂದರೆ ನನ್ನ ಸಹೋದರರೇ, ನಿಮ್ಮಲ್ಲಿ ಜಗಳಗಳುಂಟೆಂದು ನಿಮ್ಮ ವಿಷಯವಾಗಿ ಕ್ಲೇಯನು ಮನೆಯವರಿಂದ ನನಗೆ ತಿಳಿದು ಬಂತು. ನಿಮ್ಮಲ್ಲಿ ಜಗಳಗಳುಂಟು. ಇವತ್ತು ನೋಡಿ, ಒಂದು ಗ್ರಾಮದಲ್ಲಿ, ಒಂದು ಪಟ್ಟಣದಲ್ಲಿ, ಅನೇಕ ಕಡೆಗಳಲ್ಲಿ ದೂಷಿಸುವುದು, ವೇದಿಸುವುದು, ತಪ್ಪು ಕಂಡುಹಿಡಿಯುವುದು ಸರ್ವಸಾಧಾರಣವಾಗಿ ಬಿಟ್ಟಿದೆ. ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಒಮ್ಮನಸ್ಸಿನಿಂದ, ಹೌದು, ಕೆಲವು ಕಾರ್ಯಗಳಲ್ಲಿ ಹೊಂದಾಣಿಕೆಯಿಂದ, ಪ್ರೀತಿಯಿಂದ ನಾವು ಹೋಗಬೇಕು. ಆದರೆ ಅದನ್ನು ಅಪಾರ್ಥ ಮಾಡಿಕೊಂಡು ತಪ್ಪಾಗಿ ತಿಳಿದುಕೊಂಡು ಬೇರ್ಪಡುವುದು ಒಳ್ಳೆಯದಲ್ಲ. ಕ್ರಿಸ್ತನ ನಾಮ ಮಹಿಮೆಯಾಗಬೇಕು, ಯೇಸುವಿನ ನಾಮ ಮಹಿಮೆಯಾಗಬೇಕು, ಆತನು ಎತ್ತಲ್ಪಡಬೇಕು, ನಾನು ಕಡಿಮೆ ಆಗಬೇಕು. ಸ್ನಾನಿಕನಾದ ಯೋಹಾನು ಹೇಳಿದನಲ್ವಾ, ಆತನು ಹೆಚ್ಚಬೇಕು, ನಾನು ಕಡಿಮೆಯಾಗಬೇಕು. ಇದು ಕ್ರಿಸ್ತನಲ್ಲಿ, ಕ್ರಿಸ್ತನನ್ನು ನಂಬಿದ ಮಕ್ಕಳಲ್ಲಿ ಇರಬೇಕಾದಂಥ ಒಂದು ಒಳ್ಳೆಯ ಗುಣ ಎಂಬುದು ದೇವರ ವಾಕ್ಯ ಹೇಳುತ್ತಾ ಇದೆ. ಇವತ್ತು ದೇವಜನವೇ, ಕ್ರೈಸ್ತರು ಕ್ರಿಸ್ತನನ್ನು ಅನುಸರಿಸುವಾಗಿರುವಂಥ ನೀವಾಗಲಿ ನಾನಾಗಲಿ ಆತನ ನಾಮ ಘನಪಡಿಸಲ್ಪಡಬೇಕು, ಆತನು ಹೆಚ್ಚಬೇಕು, ನಾನು ತಗ್ಗಬೇಕು ಎಂದು ಹೇಳಬೇಕು. ಆಗ ಮಾತ್ರವೇ ನಮ್ಮಲ್ಲಿ ಹೊಂದಾಣಿಕೆ, ಬೆಳವಣಿಗೆ, ಆಶೀರ್ವಾದ, ಬಿಡುಗಡೆ, ಅನೇಕರಿಗೆ ಸಾಕ್ಷಿಯಾಗಿ ಕ್ರಿಸ್ತ ನಾಮಕ್ಕೆ ಮಹಿಮೆಯಾಗಿ ಜೀವಿಸಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ಬದಲಾಗಿ ಕರ್ತನ ನಾಮವನ್ನು ದೂಷಣೆ ಪಡಿಸಿ ಕರ್ತನ ಮನಸ್ಸನ್ನು ನೋಯಿಸಬಾರದು. ಅರ್ಥ ಆಗ್ತಾ ಇದೆಯಾ? ವಿಭೇದಗಳನ್ನು ಪಕ್ಕಕ್ಕಿಟ್ಟು ಕ್ರಿಸ್ತನ ದೇಹದಲ್ಲಿ, ಕ್ರಿಸ್ತನಲ್ಲಿ ನಾವೆಲ್ಲರೂ ಒಂದೇ ಎಂಬ ಭಾವನೆ ಇರಬೇಕು. ಕುಟುಂಬ ಎಲ್ಲ ನಾವೆಲ್ಲ ಒಂದೇ ಅನ್ನುವ ಹಾಗೆ, ನಾವೆಲ್ಲ ಒಂದೇ ತಾಯಿ ಮಕ್ಕಳು ಅನ್ನುವ ಹಾಗೆ ಕ್ರಿಸ್ತನಲ್ಲಿ ನಾವೆಲ್ಲರೂ ಒಂದೇ, ಆತನ ದೇಹದಲ್ಲಿ ನಾವು ಭಾಗಗಳಾಗಿದ್ದೇವೆ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆಯಲ್ಲಿ ಎರಡನೆಯ ಅಧ್ಯಾಯ ಒಂದರಿಂದ ಇರುವಂಥ ವಚನಗಳಲ್ಲಿ ಕ್ರಿಸ್ತನಿಂದ ಉತ್ತೇಜನ, ಪ್ರೀತಿಯ ಪ್ರೇರಣೆ, ಪವಿತ್ರಾತ್ಮನ ಅನ್ಯೋನ್ಯತೆ, ಕಾರುಣ್ಯ ದಯಾರಸಗಳು ಉಂಟಾಗುವುದಾದರೆ ಐಕ್ಯಮತ್ಯವುಳ್ಳವರಾಗಿದ್ದು ನನ್ನ ಸಂತೋಷವನ್ನು ಪರಿಪೂರ್ಣ ಮಾಡಿರಿ. ನಿಮ್ಮೆಲ್ಲರಲ್ಲಿ ಒಂದೇ ಪ್ರೀತಿ ಇರಲಿ. ಆಮೇನ್. ನನ್ನ ಪ್ರಿಯ ದೇವಜನವೇ, ಎಷ್ಟು ಒಂದು ಪ್ರೀತಿಯಿಂದ ದೇವರ ವಾಕ್ಯವು ನಮಗೆ ಹೇಳ್ತಾ ಇದೆ ನೋಡಿ ಅಲ್ವಾ? ಕ್ರಿಸ್ತನಿಂದ ಉತ್ತೇಜನ, ಕ್ರಿಸ್ತನಿಂದ ಉತ್ತೇಜನ, ಪ್ರೀತಿಯ ಪ್ರೇರಣೆ, ಪವಿತ್ರಾತ್ಮನ ಅನ್ಯೂನ್ಯತೆ, ಐಕ್ಯಮತ್ಯವುಳ್ಳವರಾಗಿದ್ದು ನನ್ನ ಸಂತೋಷವನ್ನು ಪರಿಪೂರ್ಣ ಮಾಡಿರಿ. ದೇವರ ಉದ್ದೇಶವನ್ನು ನಾವು ಪರಿಪೂರ್ಣ ಮಾಡಬೇಕು. ನಮ್ಮ ಸ್ವಾರ್ಥ, ನಮ್ಮ ಸ್ವಂತ ಇಚ್ಛೆ, ಸಂತೋಷ, ಸಂತೃಪ್ತಿಗಿಂತ ದೇವರ ನಾಮ ಘನಪಡಿಸಲ್ಪಡಬೇಕು. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನೀವು, ನಾನು ನಮ್ಮ ಸ್ವಾರ್ಥವನ್ನು ಪಕ್ಕಕ್ಕೆ ಇಟ್ಟು, ಕ್ಷಮೆ ಇರಲಿ, ನಾವು ಕ್ರಿಸ್ತನಿಗಾಗಿ ನಿಲ್ಲುವಂಥವರಾಗಿರಬೇಕು. ಪ್ರೀತಿಯ ದೇವಜನವೇ, ಇವತ್ತು ಯೇಸಪ್ಪನ ಸಂತೋಷವನ್ನು ಪರಿಪೂರ್ಣ ಮಾಡ್ತೀರಾ, ಇಲ್ಲವೇ ಯೇಸಪ್ಪನ ಮನಸ್ಸನ್ನು ದುಃಖಪಡಿಸ್ತೀರಾ? ಐಕ್ಯಮತ್ಯವುಳ್ಳವರಾಗಿದ್ದುಕೊಂಡು, ಒಂದೇ ಮನಸ್ಸುಳ್ಳವರಾಗಿದ್ದುಕೊಂಡು, ಒಂದೇ ಅಭಿಪ್ರಾಯವುಳ್ಳವರಾಗಿ, ಭೇದಗಳಿಲ್ಲದೆ ಒಂದೇ ಮಾತಿನಿಂದ ನಡೆಯುತ್ತೀರಾ ಎಂದು ದೇವರ ವಾಕ್ಯವು ಕೇಳುತ್ತಾ ಇದೆ. ಕುಟುಂಬದಲ್ಲಾಗಲಿ, ಸಭೆಯಲ್ಲಾಗಲಿ, ನಮ್ಮ ಜೀವಿತಗಳಲ್ಲಾಗಲಿ ಕರ್ತನ ನಾಮ ಮಹಿಮೆ ಆಗಬೇಕು. ಯಾವುದನ್ನು ಕೂಡ ಪಕ್ಷಪಾತದಿಂದಾಗಲಿ, ಒಣ ಎಮ್ಮೆಯಿಂದಾಗಲಿ ಮಾಡಬಾರದು. ದೇವ ದೇವರ ವಾಕ್ಯ ಹೇಳುತ್ತದೆ, ದೀನಭಾವದಿಂದ ಮತ್ತೊಬ್ಬರನ್ನು ತನಗಿಂತ ಶ್ರೇಷ್ಠರೆಂದು ಎಣಿಸಲಿ. ನಿಮ್ಮಲ್ಲಿ ಪ್ರತಿಯೊಬ್ಬನೂ ಸ್ವಹಿತವನ್ನು ನೋಡದೆ ಪರಹಿತವನ್ನು ನೋಡಲಿ. ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿ ಇರಲಿ. ದುಷ್ಟನ ಮನಸ್ಸು ಬೇರ್ಪಡಿಸುವುದು, ಕ್ರಿಸ್ತನ ಮನಸ್ಸು ಒಂದು ಮಾಡುವುದು. ಒಂದಾಗಿರಬೇಕಾ, ಬೇರ್ಪಡಬೇಕಾ? ಶಾಪವಾಗಬೇಕಾ, ಆಶೀರ್ವಾದವಾಗಬೇಕಾ? ನಮ್ಮ ಕೈಯಲ್ಲಿದೆ. ನಮ್ಮ ಕುಟುಂಬಗಳಿಗಾಗಿ ಪ್ರಾರ್ಥಿಸೋಣ, ನಮ್ಮ ಸಭೆಗಳಿಗಾಗಿ ಪ್ರಾರ್ಥಿಸೋಣ. ಕರ್ತನ ನಾಮ ಮಹಿಮೆ ಆಗಬೇಕೆಂದು ತೀರ್ಮಾನಿಸೋಣ, ಪ್ರಾರ್ಥಿಸೋಣ. ಕರ್ತನೇ, ಪರಿಶುದ್ಧನಾದ ದೇವರೇ, ಇವತ್ತು ನಮ್ಮೊಟ್ಟಿಗೆ ಮಾತನಾಡಿದಂಥ ಈ ಸಂದೇಶಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಹೌದು ಕರ್ತನೇ, ನಿನ್ನ ನಾಮ ಮಹಿಮೆ ಆಗಬೇಕು, ನಿನ್ನ ಮನಸ್ಸು ಸಂತೋಷವಾಗಬೇಕು, ಅಪ್ಪ ನಿಮ್ಮ ಸಂತೋಷವು ಪರಿಪೂರ್ಣವಾಗಬೇಕು. ಅದಕ್ಕಾಗಿ ನಿಮ್ಮಲ್ಲಿದ್ದಂಥ ಮನಸ್ಸು, ನಿಮ್ಮಲ್ಲಿರುವಂಥ ಆಲೋಚನೆ ನಮ್ಮಲ್ಲಿ ಬರಬೇಕು ಕರ್ತನೆ. ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ ಎಂದು ಕೇಳಿದ ಹಾಗೆ ಇವತ್ತು ಈ ವಾಕ್ಯವನ್ನು ಕೇಳಿದಂಥ ಸಹೋದರ ಸಹೋದರಿಯರು ನಿಮ್ಮ ಮನಸ್ಸನ್ನು ದುಃಖಿಸುವ ಬದಲು ನಿಮ್ಮ ಮನಸ್ಸನ್ನು ಆನಂದವನ್ನು ಪರಿಪೂರ್ಣ ಮಾಡುವುದಕ್ಕಾಗಿ ದೇವರೇ, ಯಾವ ಸಭೆಯಾದರೂ ಯಾವ ನಂಬಿಕೆಯಾದರೂ ಕ್ರಿಸ್ತನನ್ನು ನಂಬಿ ಅನುಸರಿಸಿ ನಡೆಯುತ್ತಿರುವ ಎಲ್ಲರೂ ನಮ್ಮ ಸಹೋದರ ಸಹೋದರಿಯರೆಂಬ ಭಾವನೆ ಹೊಂದಿದವರಾಗಿರುವುದಕ್ಕೆ ಕೃಪೆಯನ್ನು ತೋರಿಸಿಕೊಡಿರಿ. ಏಸಪ್ಪ, ಪ್ರತ್ಯೇಕವಾಗಿ ನೀನು ನಿನ್ನಾತ್ಮನಿಂದ ನಮ್ಮನ್ನು ಇದುವರೆಗೂ ನಡೆಸಿದೀಯ. ಯಾವ ಕುಟುಂಬಗಳು ವಿಭೇದದಿಂದ, ಅಪದೇವರ ತೊಂದರೆಗಳಿಂದ, ಅಪಾರ್ಥಗಳಿಂದ ದೂರವಾಗಿದೆಯೋ ಅವರ ಕುಟುಂಬಗಳನ್ನು ಒಂದು ಮಾಡು. ನೀನು ನಿನ್ನ ಆತ್ಮನ ಶಕ್ತಿಯಿಂದ ಅವರನ್ನು ಒಂದು ಸೇರಿಸು. ಕರ್ತನೇ, ಪವಿತ್ರನೇ, ಪರಿಶುದ್ಧನೇ, ನೀನು ಕುಟುಂಬಗಳನ್ನು ಒಂದು ಮಾಡುವಾತನು, ಸಂಬಂಧಗಳನ್ನು ಬೆಳೆಸುವಾತನು, ಸಹಾಯ ಮಾಡಿ ಆಶೀರ್ವದಿಸುವಾತನು. ಈ ಪ್ರಾರ್ಥನೆಯನ್ನು ಕೇಳಿ ನಮ್ಮ ಕುಟುಂಬಗಳನ್ನು, ಸಭೆಗಳನ್ನು ಅವ ನಿನ್ನ ನಾಮ ಮಹಿಮೆಗಾಗಿ ಒಂದು ಮಾಡಿ ನಿಮ್ಮ ಮನಸ್ಸು, ನಿಮ್ಮ ಸಂತೋಷ ಪರಿಪೂರ್ಣವಾಗಬೇಕೆಂದು ನಾವು ಬೇಡಿಕೊಳ್ಳುತ್ತಾ ಇದ್ದೇವೆ. ಈ ವಾಕ್ಯ ಕೇಳಿದ ಪ್ರತಿಯೊಬ್ಬರು, ಹೌದು ಸ್ವಾಮಿ, ನನ್ನ ಕುಟುಂಬವನ್ನು, ನನ್ನ ಸಭೆಯನ್ನು, ನನ್ನ ಸಮಾಜವನ್ನು ಒಂದು ಮಾಡಿ ನೀನೇ ಮಹಿಮೆ ಒಂದು ಎಂದು ಬೇಡುತ್ತಿದ್ದಾರೋ ಅವರನ್ನು ಕರುಣಿಸಬೇಕೆಂದು ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್. ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.